ನಮಸ್ಕಾರ ಎಲ್ಲರಿಗೂ. ಈ ದಿನ ಸೌಂದರ್ಯ ಲಹರಿಯ ನಾಲ್ಕನೇ ಶ್ಲೋಕವನ್ನು ತಿಳಿಯೋಣ. ಇಲ್ಲಿ ಆದಿಶಂಕರರು ತ್ರಿಮೂರ್ತಿಗಳ ಮೇಲೆ ಹಾಗೂ ಸಕಲ ದೇವತೆಗಳ ಮೇಲೆ ಜಗನ್ಮಾತೆಯ ಪಾದದ ಧೂಳಿನ ಮಹಿಮೆಯನ್ನು ಹೇಳ್ತಾರೆ. ಈ ಶ್ಲೋಕದ ಪ್ರಸಂಗವನ್ನು ನೋಡಿದಾಗ ಜಗನ್ಮಾತೆಯ ಪಾದಚರಣಾರವಿಂದದ ಧೂಳಿನ ಮಹಿಮೆಯನ್ನು ಹಿಂದಿನ ಶ್ಲೋಕಗಳಲ್ಲಿ ಆದಿಶಂಕರರು ವರ್ಣಿಸಿ ಭಗವತಿಯ ಪಾದಪದ್ಮಗಳ ಮಹಿಮೆಯ ಮಹತ್ವವನ್ನು ಪುನಃ ಉಚ್ಚರಿಸುತ್ತಾ ಅನ್ಯ ದೇವತೆಗಳ ತುಲನೆಯಲ್ಲಿ ಭಗವತಿಯ ಅಸಮಾನ ಪ್ರಭಾವವನ್ನು ಈ ಶ್ರೀ ಸೌಂದರ್ಯಲಹರಿಯ ನಾಲ್ಕನೇ ಶ್ಲೋಕದಲ್ಲಿ ವರ್ಣನೆ ಮಾಡಿದ್ದಾರೆ. ಈಗ ಮೂಲ ಶ್ಲೋಕವನ್ನು ನೋಡೋಣ. ತ್ವದನ್ಯಃ ಪಾಣಿಭ್ಯಾಮ್ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಾಭೀತ್ಯಭಿನಯ ಭಯಾತ್ತ್ರಾತುಂ ದಾತುಂ ಫಲಮಪಿ ಚ ವಾಂಛಾಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾವೇವ ನಿಪುಣೌ. ಈಗ ಈ ಶ್ಲೋಕದ ಪ್ರತಿಪದಾರ್ಥವನ್ನು ನೋಡೋಣ. ಆದಿಶಂಕರರು ಹೇಳ್ತಾ ಇದ್ದಾರೆ, ಲೋಕಾನಾಂ ಶರಣ್ಯೇ, ಚತುರ್ದಶ ಲೋಕಗಳಿಗೆ ಆಶ್ರಯ ಕೊಟ್ಟು ರಕ್ಷಿಸುವವಳೇ, ತ್ವದನ್ಯಃ ನಿನಗಿಂತ ಬೇರೆಯಾದ, ದೈವತಗಣಃ ಇಂದ್ರಾದಿ ದೇವತೆಗಳ ಸಮೂಹವು, ಪಾಣಿಭ್ಯಾಂ ಕೈಗಳಿಂದ, ಅಭಯವರದಃ ಅಭಯಮುದ್ರೆಯನ್ನೂ ಹಾಗೂ ವರದ ಮುದ್ರೆಯನ್ನೂ ತೋರಿಸುತ್ತಾ ಇದ್ದಾರೆ. ತ್ವಂ ಏಕ ಆದರೆ ನೀನೊಬ್ಬಳು ಮಾತ್ರ, ಪ್ರಕಟಿತವರಾಭೀತ್ಯಭಿನಯ ನೈವಾಸಿ ವರದ ಮುದ್ರೆಯನ್ನಾಗಲಿ ಅಭಯಮುದ್ರೆಯನ್ನಾಗಲಿ ತೋರಿಸುವ ಅಭಿನಯವುಳ್ಳವಳು ಆಗಿಲ್ಲ. ಹಿ ಇದು ನಿಶ್ಚಯ, ಭಯಾತ್ ಭಯದಿಂದ ಅರ್ಥಾತ್ ಜರಾಮೃತ್ಯುವಿನ ಭಯದಿಂದ, ತ್ರಾತುಂ ರಕ್ಷಿಸಲು, ಚ ಮತ್ತು, ವಾಂಛಾಸಮಧಿಕಂ ಅಪೇಕ್ಷೆಗಿಂತಲೂ ಹೆಚ್ಚಿನ, ಫಲಮಪಿ ಫಲವನ್ನು ಅರ್ಥಾತ್ ಮೋಕ್ಷವೆನ್ನುವ ಫಲವನ್ನು, ದಾತುಂ ಕೊಡುವುದಕ್ಕೆ, ತವ ನಿನ್ನ, ಚರಣೌ ಏವ ಎರಡು ಪಾದಗಳೇ, ನಿಪುಣವು ಸಮರ್ಥವಾಗಿವೆ. ಈಗ ಈ ನಾಲ್ಕನೇ ಶ್ಲೋಕದ ಭಾವಾರ್ಥವನ್ನು ನೋಡೋಣ.
ಆದಿಶಂಕರರು ಹೇಳ್ತಾರೆ, ಹೇ ಭಗವತಿ, ನೀನು ನಿನ್ನ ಕೈಗಳಿಂದ ವರವನ್ನು ಕೊಡುವುದಾಗಲಿ ಅಥವಾ ಅಭಯವನ್ನು ಕೊಡುವುದಾಗಲಿ ಇವು ಸರ್ವೇ ಸಾಧಾರಣವಾದ ನಿಯಮಗಳಾಗಿವೆ. ಹೀಗೆಂದು ತಿಳಿದು ನಿನ್ನ ಎರಡು ಚರಣಗಳು ಆ ಪ್ರಕಾರದ ವರ ಹಾಗೂ ಅಭಯ ಪ್ರದಾನ ಮಾಡುವಲ್ಲಿ ಸ್ವಯಂ ಸಮರ್ಥವಾಗಿ ಹೋದವು. ಈ ಕಾರಣದಿಂದಾಗಿಯೇ ನಿನಗೆ ನಿನ್ನ ಹಸ್ತಗಳಿಂದ ವರವನ್ನಾಗಲಿ ಅಥವಾ ಅಭಯವನ್ನಾಗಲಿ ಕೊಡುವ ಅವಶ್ಯಕತೆಯು ಬರುವುದೇ ಇಲ್ಲ ಹಾಗೂ ಅವುಗಳ ಯಾವ ಪ್ರಯೋಜನವೂ ಇಲ್ಲ. ಏಕೆಂದರೆ ಹೀಗೆ ಮಾಡುವುದರಿಂದ ಸರ್ವಸಾಧಾರಣತೆಯು ಬರುವುದು ಹಾಗೂ ಸಂಸಾರದ ಏಕಮಾತ್ರ ಶರಣ್ಯತ್ವದ ವ್ಯಾಘಾತವೂ ಆಗುವುದು ಎಂದು ಈ ಶ್ಲೋಕದಲ್ಲಿ ಈ ಪ್ರಕಾರದ ಉಪದೇಶವಿರುವುದು. ಸೌಂದರ್ಯಲಹರಿಯ ಈ ನಾಲ್ಕನೇ ಶ್ಲೋಕದ ತಾತ್ಪರ್ಯವನ್ನು ನೋಡೋಣ. ಈ ನಾಲ್ಕನೆಯ ಶ್ಲೋಕದಲ್ಲಿ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು, ಹೇ ಭಗವತಿ, ನಿನ್ನ ಅನುಗ್ರಹವನ್ನು ಪಡೆದುಕೊಂಡ ನಂತರವೇ ಅನ್ಯ ದೇವತಾಗಣಗಳು ತಮ್ಮ ಕೈಗಳ ಮೂಲಕ ಒಂದು ಹಸ್ತದಿಂದ ವರದ ಚಿಹ್ನೆಯನ್ನು ಹಾಗೂ ಎರಡನೆಯ ಹಸ್ತದಿಂದ ಅಭಯವನ್ನು ಕೊಡುವ ಅಭಿನಯವನ್ನು ಮಾತ್ರ ಮಾಡುವರು. ಆದರೆ ಕೇವಲ ನೀನೊಬ್ಬಳು ಮಾತ್ರ ಹಸ್ತಗಳ ಮೂಲಕವಾಗಲಿ ವರದ ಮುದ್ರೆಯನ್ನು ಅಥವಾ ಅಭಯವನ್ನು ಪ್ರದಾನ ಮಾಡುವ ಅಭಿನಯವನ್ನು ಮಾಡುವುದಿಲ್ಲ. ನಿನ್ನ ಎರಡು ಚರಣಗಳೇ ಭಕ್ತರಿಗೆ ಭಯದಿಂದ ರಕ್ಷಣೆಯನ್ನು ಹಾಗೂ ಇಚ್ಛಿಸಿದ್ದಕ್ಕಿಂತಲೂ ಅಧಿಕವಾದ ಫಲಸ್ವರೂಪವನ್ನು ಕೊಡಲು ಸಮರ್ಥವಾಗಿವೆ ಎಂದು ಭಗವತಿಯನ್ನು ಸ್ತುತಿ ಮಾಡಿದ್ದಾರೆ. ಈ ಶ್ಲೋಕದಲ್ಲಿ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರು ವಿಶಿಷ್ಟ ರೀತಿಯಲ್ಲಿ ತಾಯಿ ಲಲಿತಾ ತ್ರಿಪುರ ಸುಂದರಿಯನ್ನು ಹೊಗಳುತ್ತಾರೆ. ಹೇ ದೇವಿ, ನೀನು ಚತುರ್ದಶ ಲೋಕಗಳನ್ನು ರಕ್ಷಿಸುವವಳು. ಹೇಗೆಂದರೆ ಈ ಸ್ಪಂದನದಿಂದಲೇ ಸೃಷ್ಟಿಯು ಆಗಿರುವುದು ಎಂದು ಆದ ಮೇಲೆ ನಾವು ಏನೆಲ್ಲವನ್ನೂ ಸೃಷ್ಟಿ ಎಂದು ಕರೆಯುತ್ತೇವೋ ಅದೆಲ್ಲವೂ ಈ ಸ್ಪಂದನದಿಂದಲೇ ಆಗಿರುವುದು ಎಂದು ಸ್ಪಷ್ಟವಾಗುತ್ತದೆ. ಈ ಚತುರ್ದಶ ಲೋಕಗಳೆಲ್ಲವೂ ಈ ಸ್ಪಂದನದಲ್ಲಿಯೇ ತೋರಿಕೊಳ್ಳುತ್ತಿವೆ.
ಸಕಲ ಲೋಕಗಳೆಲ್ಲವೂ ಸಕಲ ಲೋಕಗಳೆಲ್ಲಕ್ಕೂ ನೀನೇ ಆಶ್ರಯದಾತಳು. ಹೀಗಾಗಿ ಈ ಹದಿನಾಲ್ಕು ಲೋಕಗಳಿಗೂ ಕೂಡ ನೀನೇ ಶರಣ್ಯಳು. ಸತ್ಯಲೋಕದಲ್ಲಿರುವ ಬ್ರಹ್ಮಾದಿಯಾಗಿ ಎಲ್ಲ ದೇವತೆಗಳಿಗೂ ಕೂಡ ನೀನೇ ಆಶ್ರಯದಾತಳು ತಾಯೇ. ನಿನಗಿಂತ ಆಚೆ ಇರುವುದು ಕೇವಲ ಶುದ್ಧ ಚೈತನ್ಯವಾದ ಪರಬ್ರಹ್ಮ ವಸ್ತುವಾದ ಸದಾಶಿವನು ಮಾತ್ರ.